ನೋಡಿ, ಈಗ ಎಲ್ಲದಕ್ಕೆ ಕೆಮಿಕಲ್ ಕೆಮಿಕಲೇ ಆಗಿದೆ. ಹಾಗೆ ಇದು ಕಲ್ಲಂಗಡಿ ವಿಷಯ ಗೊತ್ತುಂಟ ನಿಮ್ಗೆ? ಈ ಕಲ್ಲಂಗಡಿಗೆ ಉಂಟಲ್ಲ, ಒಳಗೆ ಕೆಂಪು ಕಾಣ್ಲಿಕ್ಕೆ color inject ಮಾಡ್ತಾರಂತೆ. ಮೊನ್ನೊಬ್ರು ಕಮೆಂಟ್ ಮಾಡಿದ್ರು, ಈ ಮಗುವಿಗೆ ಕೊಡ್ತಾರಲ್ಲ ಫೀಡಿಂಗ್ ಬಾಟಲ್, ಆ ಬಾಟಲ್ ಕೂಡ ರೆಡ್ ಆಗಿದೆ ಅಂತೆ, ಅದು ಸಹ ಕಲರ್ ಆಗಿರ್ಬೋದಲ್ಲ. ನಿಮ್ಮ ಅನಿಸಿಕೆಯನ್ನು ಹೇಳಿ ಎಂತ ಅಂತ ಹೇಳಿ. ನೋಡಿ, ಈ ರೀತಿ ಟಿಶ್ಯೂ ಪೇಪರ್ ಅಲ್ಲಿ ಈ ರೀತಿ ಹೀಗೆ ಮಾಡ್ಬೇಕು ನೋಡಿ. ಎಲ್ಲಾದ್ರೂ ಇದಕ್ಕೆ ಕಲರ್ ಅಂಟಿದ್ರೆ ಅದಕ್ಕೆ color inject ಮಾಡಿದ್ದಾರೆ ಅಂತ ಅರ್ಥ, ಇಲ್ಲದಿದ್ರೆ ಖಾಲಿ ಎಂತ ಇಲ್ಲದಿದ್ರೆ ಅದಕ್ಕೆ color inject ಮಾಡ್ಲಿಲ್ಲ ಅಂತ ಅರ್ಥ. ಈ ಟಿಶ್ಯೂ ಪೇಪರ್ ಕೆಂಪು ಆದ್ರೆ ನೋಡಿ ಕೆಂಪಾಗಿದೆ, ಇದಕ್ಕೆ ಕಲರ್ ಹಾಕಿರ್ಬೋದಾ?
ಹಾಕಿರ್ಬೋದಂತ ಕಲರ್ ಕಾಣ್ತಾ ಉಂಟು. ಮತ್ತು ಜಾಸ್ತಿ ಕಲರ್ ಇದ್ದರೆ ಕಲ್ಲರ್ ಆಗ್ತದೆ ಟಿಶ್ಯೂ ಪೇಪರ್. ಜಾಸ್ತಿ ಕಲ್ಲರ್ ಆಗ್ತದೆ.
ಇದಾಗಿರ್ಬೋದಾ ಕಲರ್? ನೋಡಿ, ಈ ರೀತಿ ಕೆಂಪು ಆದ್ರೆ ಕಲರ್ ಹಾಕಿದ್ದಾರೆ ಅಂತ ಅರ್ಥ. ಮತ್ತೆ ಇದು ಟಿಶ್ಯೂ ಕೆಂಪಾಗಿದೆ. ಮೊನ್ನೆ ತಂದ ಒಂದು ಕಲ್ಲಂಗಡಿ ಇತ್ತು, ಅದಕ್ಕೆ ಈ ರೀತಿ ಕೆಂಪು ಆಗ್ಲಿಲ್ಲ, ಇವತ್ತು ತಂದದಕ್ಕೆ ಕೆಂಪಾಗಿದೆ.
ಇದು ನಿಮಗೆ ಹೇಗೆ ಅನಿಸ್ತದೆ? ಕಲರ್ ಉಂಟಾ ಇಲ್ವಾ ಇದರಲ್ಲಿ?
Color inject ಮಾಡಿರ್ಬೋದಾ ಈ ರೀತಿ ಆದ್ರೆ? ಈಗ ಎಲ್ಲ ತಿನ್ನುವುದೇ ಡೇಂಜರೇ ಆಗಿದೆ. ಯಾಕಂತ ಹೇಳಿದ್ರೆ ಯಾವ್ದು ಕಲರ್ ಯಾವ್ದು ಕಲರ್ ಅಂತ ಗೊತ್ತು. ಇನ್ನೊಂದು ಟಿಶ್ಯೂ ತಂದ್ರುವ.
ಮತ್ತೊಂದು ಕೆಂಪು ಜಾಸ್ತಿ ಬರ್ತದೆ, ಅದಾದರೆ ಕಲರ್ ಇರ್ಬೋದಾ ಅಂತ ಕಾಣ್ತದೆ ನೋಡಿ. ಇದು ಕಲರ್ ಬರ್ತದೆ. ಮತ್ತೊಂದು ಬಚ್ಚಂಗೆ ಬರ್ತದೆ, ಕಲರ್ ಇರುವುದಿಲ್ಲ ಜಾಸ್ತಿ. ಅದು ಆದರೆ ಕಲರ್ ಆ್ಯಡ್ ಮಾಡಲಿಲ್ಲ ಅಂತ ಅರ್ಥ. ಕಲರ್ ಬಂತಲ್ಲ ನೋಡಿ.
ನೀವು ಹೇಳಿ ನಮಗೆ ಇದ್ರಲ್ಲಿ ಈಗ ಹೇಗೆ color inject ಮಾಡಿದ್ದು ಇದು ಆಗಿರ್ಬೋದಾ ಇಲ್ವಾ ಅಂತ ಹೇಳಿ. ಹಾಗೆ ನೀವು ಕೂಡ ಎಚ್ಚರದಿಂದಿರಿ ಈ ರೀತಿಯ ಕಲ್ಲಂಗಡಿ ಎಲ್ಲ ತಿನ್ನುವಾಗ.